So hi hello friends, welcome back to the channel. Time ಆಗಿದೆ ಒಂದೂವರೆ. ಸೊ ದೇವರಿಗೆ ಬೆಳಗ್ಗೆನೇ ಹೂವೆಲ್ಲ ಹಾಕಿಬಿಟ್ಟೆ. ಹಾಗೆ ಅಡುಗೆ ಹತ್ತು ಗಂಟೆ ಒಳಗೆ ಮುಗೀತು. ಬೀಟ್ರೂಟ್ ಸಾರು ಮಾಡಿದ್ದೆ, ಹಾಗೆ ಅನ್ನ ಕೂಡ ಆಯಿತು. ಮಗಳನ್ನ ಸ್ನಾನ ಮಾಡಿ ಸೊ ಇದು ಕೃಷ್ಣನ ಮಡಿಕೆ. ಸೊ ಇಲ್ಲೇ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಿಷ್ಟು ಒಗ್ದಿರೋ ಬಟ್ಟೆ ಒಣಗಿದೆ, ಅದನ್ನ ತೊಗೊಬಂದು ಇಲ್ಲಿ ಹಾಕಿದ್ದೀನಿ. ಇನ್ನು ಮಳೆ ಬರ್ತಾನೆ ಇತ್ತು, ಹಾಗಾಗಿ ಇವತ್ತಿನ ಬಟ್ಟೆನ ಇಲ್ಲಿ ಹಾಕಿದ್ದೀನಿ. ಸೊ ಹುಲ್ ಕಟಿಂಗಿಗೆ ಇವರು ಬಂದಿದ್ದಾರೆ. ನಮ್ಮನೆಯವರು ಚಿಕನ್ನ ಕ್ಲೀನ್ ಮಾಡ್ತಾ ಇದ್ದಾರೆ, ಚಿಕನ್ ತಂದಿದ್ದಾರೆ, ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಮನೆ ಸುತ್ತ ಹುಲ್ಲು ಬೆಳ್ಕೊಂಡಿತ್ತು. ಸೊ ಮಗಳು ಬರ್ತಡೇ ಕೂಡ ಬಂತು, ಹಾಗಾಗಿ ಕ್ಲೀನ್ ಮಾಡಿಸ್ಬೇಕು ಅಂತ ಕರೆಸಿದ್ದೀವಿ. ಸೊ ಸಾಧ್ಯ ಆದರೆ ವೀಡಿಯೋ ಮಾಡ್ತೀನಿ. ಹಾಗೆ ಏನೋ ತೋರಿಸ್ಬೇಕು ನಿಮಗೆ. ಇದು ನಮ್ಮ ಮನೇಲಾಗಿರೋ ಸೌತೆಕಾಯಿ, ಚಿಕ್ಕದಾದರೂ ನಾವೇ ಬೆಳೆದಿರೋದು ಅನ್ನೋದು ಖುಷಿ ಇದೆ. ಬೀಟ್ರೂಟ್ ಸಾರು, ಇಲ್ಲಿ ಅನ್ನ ಕೂಡ ರೆಡಿ ಇದೆ. ಸೊ ನನ್ನ ಮಗಳಿಗೆ ಅಂತ ಬೀಟ್ರೂಟ್ನ ತೆಗೆದಿಟ್ಟೆ, ಅದನ್ನ ಕೂಡ ಇಲ್ಲೇ ಇದೆ. ಹಾಗೆ ನಿನ್ನೆ ನನ್ನ ಗಂಡ ಮಗಳಿಗೆ ಅಂತ ಗ್ರೀನ್ ಆ್ಯಪಲ್ ತಂದರು. ಇದ್ರ ಬೆಲೆ ಎಷ್ಟು ಕೇಳಿದ್ರೆ ತಲೆ ತಿರುಗುತ್ತೆ, ಫಿಫ್ಟಿ ರುಪೀಸ್ ಒಂದಕ್ಕೆ. ನಾನಿನ್ನೂ ಟೇಸ್ಟ್ ಮಾಡಿಲ್ಲ, ನೋಡಬೇಕು. ಫ್ರಿಜ್ಜಲ್ಲಿ ಇಟ್ಟಿತ್ತು, ಹಾಗಾಗಿ ಹೊರಗಡೆ ತೆಗೆದಿಟ್ಟೆ, ವಾಮ್ ಆಗಲಿ ಅಂದ್ಬಿಟ್ಟು. ಹೂವಿನ ಗಿಡನೆಲ್ಲ ಈ ಸೈಡಲ್ಲಿ ಇಟ್ಟಿದ್ದಾರೆ. ಇದು ಮೆಣಸಿನ ಗಿಡ, ಮೆಣಸಿನ್ಕಾಯಿ ಆಗಿತ್ತು ಒಂದು ನಾಲ್ಕೈದು. ಸೊ ಇದೆಲ್ಲ ಕ್ಲೀನ್ ಆಗಿ. Hi hello friends, welcome back to the channel. So ಇವತ್ತು ಬಂದುಬಿಟ್ಟು ಮೂರನೇ ತಾರೀಕು ಸೆಪ್ಟೆಂಬರ್, ಮಂಗಳವಾರ. ನನ್ನ ಮಗಳು ಬರ್ತ್ಡೇ ಫ್ರೈಡೇ ಇರೋದ್ರಿಂದ ಸ್ವಲ್ಪ ಶಾಪಿಂಗ್ನ ಮಾಡ್ಕೊಂಡು ಬಂದೆ. ಏನೆಲ್ಲ ತಂದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದೊಂದು ಜ್ಯುವೆಲರಿನ ತೊಗೊಂಡು ಬಂದಿದ್ದೀನಿ. ಸೊ ಅದನ್ನ ಮತ್ತೆ ತೋರಿಸ್ತೀನಿ. ಹಾಗೆ ಇದರಲ್ಲಿ ಅವ್ರ ಪೌಡ್ರ್ ಖಾಲ್ ಖಾಲಿಯಾಗಿತ್ತು. ಸೊ ಫೋರ್ ಹಂಡ್ರೆಡ್ ಗ್ರಾಮ್ಸಿಗೆ ಟೂ ನೈಂಟಿ ರುಪೀಸ್ ಕೊಟ್ಟು ತೊಗೊಂಡು ಬಂದ್ವಿ.
ಸೊ ಈ ಲೋಷನ್ ಒಂದು ಖಾಲಿಯಾಗಿತ್ತು, ಖಾಲಿ ಆಗಿಲ್ಲ, ಸ್ವಲ್ಪ ಇದೆ. ಸೊ ಇದಕ್ಕೆ ತ್ರೀ ಫಿಫ್ಟಿ ಕೊಟ್ವಿ. ಸೊ ಇದಕ್ಕೆ ಗಿಫ್ಟಾಗಿ ಒಂದು ಡಾಲ್ನ ಕೊಟ್ಟಿದ್ದಾರೆ, ತೋರಿಸ್ತೀನಿ. ಗಂಬು ಇಲ್ಲ ನೋಡಿ, ಬಾಬು ಕಣ್ ಬಾ. ಸೊ ಈ ರೀತಿಯಾಗಿದೆ. ಇದು ಸ್ವಲ್ಪ ದೊಡ್ಡದಲ್ಲ ಹೋಸಲದಕ್ಕಿಂತ, ಇಲ್ಲಿ ಕಣ್.
ಡಾಗ್ ಡಾಗ್ ಅದು.
ಸೊ ಅವಳು ಒಂದು ಶೂನ ತಗೊಂಡ್ವಿ, ಇಲ್ಲಿ ನೋಡ್ತಿರ್ಬೋದು. ಹಾಯ್ ಗೊಂಬೆ, hi. Pink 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 pink. ಹಾಂ ಹಾಂ, ಯಾವತ್ತು ನೋಡಿದ ಮಗ ನೀವ? ಯಾ ಗೊಂಬೆ ತಗೋ, ಕೂತ ಕೂತ, ಕೈ ಬಿಟ್ಟು ನಿಂತ್ಕೊಳ್ತಾರೆ. ಹಾಯ್, ಬೇಳ್ತ್ಲು ಬೇಳ್ತ್ಲು ಬೇಳ್ತ್ಲು, ಬಾ ಮಗ ಬಾ.
ನಿಂತ ನಿಂತ ನಿಂತ, ಸಾಕಾಯ್ತಾ ಸಾಕಾಯ್ತಾ ಬಾಬುಗೆ?
ಇದಿಷ್ಟನ್ನ ತಗೊಂಡು ಬಂದ್ವಿ. ಈ ರೀತಿ ಕವರ್ ಕೂಡ ಕೊಟ್ಟಿದ್ರು. ಇದು ಹೋಲಾಗಿತ್ತಲ್ಲ ರೀ, ನೋಡಿ.
ಸಾಯಲಿ, ಅದು ಎಂತಕ್ಕೆ ಅದೆಂತ ಬಿಸಾಕುದೇ ಅದು.
ಮತ್ತೆ ಈಗ ನಿಂತ್ಕೊಂಡದ ಗೊಂಬಿ.
ಅಲ್ಲ.
ಈ ಕವರಲ್ಲಿ ಅಂತ ಇತ್ತು ನಾನು. ಇದು ಓಪನ್ ಮಾಡಿ. ಪಿಂಕು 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 ಮಾಡ್ತಾಳ. ಸೊ ಗೌರಿ ಹಬ್ಬಕ್ಕೆ ಮಗಳಿಗೆ ಬಳೆನ ತಗೊಂಡು ಬಂದೆ. ಹಾಗೆ ಒಂದು ನೇಲ್ ಪಾಲಿಷ್, ಈ ಕ್ಲಿಪ್ ಒಂದು ಬೇಕಿತ್ತು ನನಗೆ, ತುಂಬ ದಿನ ಬಾಳಿಕೆ ಬರುತ್ತೆ, ಹಾಗಾಗಿ ಇದನ್ನು ತಗೊಂಡೆ. ಸೊ ಇದು ಟ್ವೆಂಟಿ, ಇದು ಟ್ವೆಂಟಿ ಕೊಡೆ, ಈ ಕ್ಲಿಪ್ ಕೊಡು, ಇದು ಟ್ವೆಂಟಿ. ಸೊ ಇದಿಷ್ಟು ಟ್ವೆಂಟಿ ರುಪೀಸ್, ಇದು ಹಂಡ್ರೆಡ್ ರುಪೀಸ್ ಆಯಿತು ಟೋಟಲ್. ಅವಳಿಗೆ ಒಂದು ಶೂ ತೊಗೊಂಡ್ವಿ, ಟೂ ಹಂಡ್ರೆಡ್ ರುಪೀಸ್ ಇದು. ಸೊ ಹಾಗೆ ಇದರಲ್ಲಿ ಏನಿದೆ ಅಂತ ನೋಡೋಣ. ಸೊ ಈ ರೀತಿ ಕವರಲ್ಲಿ ಕೊಟ್ಟಿದ್ರು. ತುಂಬ ಇದು ಎಂತ ಮಗ, ಇದು ಎಂತ ನೋಡಿ, ವಾ ಎಲ್ಲ ಕಿತ್ತೆಸೆದು.
ಸೊ ಫುಲ್ ಗೆಜ್ಜೆ ಇರುವಂಥ ಕಾಲು ಚೈನ್ನ ತೊಗೊಂಡು ಬಂದ್ವಿ. ಸೊ ಈ ರೀತಿ ಗೆಜ್ಜೆನ ತೊಗೊಂಡು ಬಂದ್ವಿ. ಸೊ ಎಷ್ಟಾಯಿತು ಅಂತ ತೋರಿಸ್ತೀನಿ ಬಿಲ್ನ. ನೀವಿಲ್ಲಿ ನೋಡ್ತಾ ಇರ್ಬೋದು, ಲೆಗ್ ಚೈನ್ ಅಂತ. Thirty six point fifty milli ಇದೆ. ಸೊ ಟೋಟಲ್ ಅಮೌಂಟ್ ಬಂದು ಮೂರು ಸಾವಿರದ ಆರುನೂರ ಎಪ್ಪತ್ತ ಏಳು. ಹಾಗೆ ಜಿ ಎಸ್ ಟಿ ಎಲ್ಲ ಸೇರಿಬಿಟ್ಟು ಬಂದಿರುವಂಥದ್ದು three thousand seven hundred ninety one rupees. ಹಾಗೆ ಓಲ್ಡ್ ಅವಳದ್ದು ಕಡ ಇತ್ತು ಕಾಲಿದ, ಅದನ್ನು ಹಾಕಿ ಎಂಟುನೂರ ನಲವತ್ತೊಂದಾಯಿತು. ಡಿಸ್ಕೌಂಟ್ ಎಲ್ಲ ಆಗಿಬಿಟ್ಟು ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಯಿತು. ಸೊ ಯಾರಿಗಾದರೂ ಯೂಸ್ ಆಗ್ಬೋದು ಅಂತ.